ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ವಿನೋದ್ ಕುಮಾರ್. ಇವತ್ತು ನಾವು ಬಂದಿದ್ದೀವಿ ಹಾರಂಗಿ ಡ್ಯಾಮ್ಗೆ. ಸೊ ಬನ್ನಿ, welcome to my YouTube channel Art of Life two zero two ಫೈವ್ಗೆ ಮತ್ತೊಮ್ಮೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ತಿಳ್ಕೊಳ್ತೀನಿ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಹಾರಂಗಿ ಡ್ಯಾಮಿಂದ ಶುರು ಮಾಡ್ತಾ ಇದ್ದೀವಿ. ಯಾರ್ಯಾರು ನನ್ನ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತಿದ್ದೀವಿ ಹಾರಂಗಿ ಡ್ಯಾಮ್ನಲ್ಲಿ.
ಚಿನ್ನಮರಿನ ಪಾರ್ಕ್ ಮಾಡಿದೆ. ಬನ್ನಿ, ಮೊದಲು ತಿಂಡಿ ತಿನ್ಕೊಳ್ಳೋಣ, ನಂತರ ಇವತ್ತಿನ ವ್ಲಾಗ್ನ ಮಾಹಿತಿ ನಿಮಗೆ ಹೇಳ್ತೀನಿ. ತುಂಬ ರಶ್ ಇದೆ ಹೋಟೆಲ್ನಲ್ಲಿ. ನಾವು ಇವತ್ತು ಬ್ರೇಕ್ಫಾಸ್ಟ್ಗೆ ಮೈಸೂರು ಮಂಗಳೂರು ಹೈವೇನಲ್ಲಿ ಇರುವಂಥ ಆಶೀರ್ವಾದ ಗ್ರ್ಯಾಂಡ್ಗೆ ಬಂದಿದ್ದೀವಿ. ಸೊ ನನ್ನ ಹೃದಯೇಶ್ವರಿ ಒಳಗಡೆ ತಿಂಡಿ ಆರ್ಡ್ರ್ ಮಾಡ್ತಿದ್ದಾರೆ. ಬನ್ನಿ, ಏನು ಆರ್ಡ್ರ್ ಮಾಡ್ತಿದ್ದಾರೆ ನೋಡೋಣ. ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ವಡೆನ ಆರ್ಡ್ರ್ ಮಾಡಿದರು. ಹೋಟೆಲ್ನಲ್ಲಿ ಅನಿವಾರ್ಯ ಇದ್ದಾಗ ತಿನ್ಕೊಳ್ಬೇಕು, ಏನು ಮಾಡಲಿಕ್ಕಾಗೋದಿಲ್ಲ. ಬೇಗ ಹೊರಟ್ರೆ ಟೈಮ್ ಕರೆಕ್ಟಾಗಿ ರೀಚ್ ಆಗ್ಬೋದು. ಸೊ ಅದಕ್ಕೋಸ್ಕರ ನಾವು ಲೈಟಾಗಿ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡ್ವಿ. ಚಿನ್ನಪ್ಪನಿಗೆ ಭಾಳ ಫುಲ್ ಖುಷಿ ಆಗಿಬಿಟ್ಟಿದೆ. ಸೊ ಅವರು ಹೊರಗಡೆ ಕರ್ಕೊಂಡು ಹೋಗ್ತಾ ಇರೋದಕ್ಕೆ. ಅವನು ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿದ್ದ. ಸೊ ಮಗುವಿಗೆ ಕ್ರಿಸ್ಮಸ್ ಹಾಲಿಡೇಸ್ಗೆ ರಜೆ ಕೊಟ್ಟಿದ್ದರು. ಸೊ ಬಟ್ ನಮಗೆ ಎಕ್ಸಾಮ್ ವ್ಯಾಲ್ಯೂಯೇಷನ್ ಡ್ಯೂಟಿ ಇದ್ದಿದ್ದರಿಂದ ಸೊ ನಾವೆಲ್ಲೂ ಕೂಡ ಹೊರಗಡೆ ಪ್ಲ್ಯಾನ್ ಮಾಡೋಕ್ಕಾಗಿರಲಿಲ್ಲ ಹೊರಗಡೆ ಹೋಗೋದಕ್ಕೆ. ಸೊ ನನಗೆ ರಜೆ ಇಲ್ದಿರೋದಕ್ಕೋಸ್ಕರ ನಾನು ಕೂಡ ಅವನ್ನ ಹೊರಗಡೆ ಎಲ್ಲೂ ಕೂಡ ಕರ್ಕೊಂಡೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ವೀಕೆಂಡ್ನ ಕಾಯ್ತಾ ಇದ್ವಿ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ನನಗೂ ರಜಾ, ಹೃದಯೇಶ್ವರಿಯವ್ರಿಗೂ ರಜಾ, ಮತ್ತು ಚಿನ್ನಪ್ಪನಿಗೆ ಡಬಲ್ ರಜಾ. ಅವನಿಗೆ ಮಜಾ, ಅವನಿಗಂತೂ ಭಾಳ ಖುಷಿ. ಕಾರ್ನ ಅಲ್ಲಿ ಹೋಗೋದು, ಡ್ರೈವ್ ಮಾಡೋದು ಅನ್ನುವಂಥದ್ದೆಲ್ಲ ಅವನಿಗೆ ಭಾಳ ಖುಷಿ ಅನಿಸುತ್ತೆ. ಸೊ ಭಾಳ ಎಂಜಾಯ್ ಮಾಡ್ತಾನೆ ನಾನು ಡ್ರೈವ್ ಮಾಡುವಂಥದ್ದನ್ನು. ನಮ್ಮ ಚಿನ್ನಮರಿ ಅಲ್ಲಿ ನಿಂತಿದ್ದೆ, ಫುಲ್ ರೆಡಿಯಾಗಿ ನಿಂತಿದ್ದಾನೆ ನಮ್ಮ ಚಿನ್ನಮರಿ. ಸೊ ಈಗ ಬನ್ನಿ, ಇವತ್ತಿನ ವ್ಲಾಗ್ನ ಡ್ರೈವ್ ಮಾಡಿಕೊಂಡು ಶುರು ಮಾಡೋಣ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನುವಂಥ ಮಾಹಿತಿನ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತೀನಿ.
ಬನ್ನಿ ಹೋಗೋಣ. ಇವತ್ತು ಎಲ್ಲಿಗೆ ಪ್ಲ್ಯಾನ್ ಮಾಡೋಣ ಅಂತಂದರೆ ಮಡಿಕೇರಿಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಮಡಿಕೇರಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಒಂದಿನ ಹೋಗಿದ್ದು ಬರೋಣ ಅಂತ. ಯಾಕೆ ಅಂತಂದರೆ ತುಂಬ ದೂರ ಹೋಗ್ಲಿಕ್ಕಾಗೋದಿಲ್ಲ. ಸೊ ಈಗ ಆಲ್ರೆಡಿ ಟೈಮು ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಆಗಿರೋದ್ರಿಂದ ತುಂಬ ದೂರ ಹೋಗೋದು ಬೇಡ ಅಂತಂದ್ಬಿಟ್ಟು ಮಡಿಕೇರಿ ಹೋಗಿದ್ದು ವಾಪಸ್ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಮಡಿಕೇರಿ ಹೋಗಬೇಕಾದಾಗ ಆನ್ the way ನಮಗೆ ಕುಶಾಲನಗರ, ಕಾವೇರಿ ನಿಸರ್ಗಧಾಮ, ಹಾರಂಗಿ ಮತ್ತು ದುಬಾರೆ ಸಿಗ್ತಾಯಿತ್ತು. ಸೊ ಹಾಗಾಗಿ ಫಸ್ಟ್ ನಾವು ಹಾರಂಗಿ ಕಡೆ ಬಂದ್ವಿ. ಸೊ ಹಾರಂಗಿ ಡ್ಯಾಮ್ನ ವೀಕ್ಷಣೆ ಮಾಡಿ
ನಾನ್ ನೋಡಿದ್ದೀನಿ.
ನಾನು ನೋಡಿಲ್ಲ.
ನನ್ಗೆ ಈ ಪ್ಲೇಸಸ್ ಎಲ್ಲ ಗೊತ್ತು. ಅಲ್ಲಿ ಮುಂದೆ ಮುಂದೆ ಇದೆ ಅನ್ಸುತ್ತೆ.
ಇದ್ಯಾವುದು ಶ್ರೀರಂಗಪಟ್ಟಣ ತರ ಐತಲ್ವಾ?
ಆ ಕಡೆನಾ?
ಅಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ.
ಅಲ್ಲ, ಎಲ್ಲಿ?
ನನ್ ತುಂಬಾ ವರ್ಷ ಆಯ್ತು ವಿನು ಬಂದು. ನಾನು ನೋಡಿದೀನಿ ನಾನು.
ಅಲ್ಲ, ಹಿಂಗಡ್ಡಿ.
ಪಾರ್ಕಿಂಗ್ ಎಲ್ಲಾದ್ರೂ ಇರುತ್ತೆ, ಅಲ್ಲೇನೋ ಟಿಕೆಟ್ ತಗೊಂಡು ಹೋಗೋದು. ಈ ಜಲಾಶಯಕ್ಕೆ ಹೋಗಕ್ಕೇನಾದ್ರು ಹೋಗಿ ಅಲ್ಲೆಲ್ಲ ನಿಲ್ಸ್ತಾ ಇದಾರಲ್ಲ, ಇನ್ ಕೇಸ್ ಅಲ್ಲಿ ಇಲ್ಲ ಅಂತಂದ್ರೆ ಎಲ್ಲ ನಿಲ್ಸ್ಕೊಂಡ್ರೆ
ಓ, ಇವ್ರ್ಯಾರು? ಹಾರಂಗಿಗೆ ಸುಸ್ವಾಗತ ಸುಸ್ವಾಗತ.
ಸ್ನೇಹಿತರೆ ನಮಸ್ತೆ. ಇವತ್ತು ಹೊಸ ವರ್ಷದ ಪ್ರಯುಕ್ತ ಫ್ಯಾಮಿಲಿ ಟ್ರಿಪ್ ಎಲ್ಲಿಗೆ ಬಂದಿದ್ದೀವಿ ನೋಡಿ, Harangi dam.
Harangi bridge,
Harangi bridge ಅಲ್ಲ ಮಗನೇ, Harangi Harangi dam.
Harangi dam. ಮೊದ್ಲು ಇಲ್ಲೆಲ್ಲ ನೀರಿರ್ತಿತ್ತು, ಈಗ ನೀರಿಲ್ಲ.
ನೀರಿಲ್ವಾ?
ಹಿಂಗೆ ಇದ್ದಿದ್ದು. ಆದ್ರೆ ಏನಂತ ಅಂದ್ರೆ ಫಸ್ಟ್ ಅಲ್ಲೆಲ್ಲ ಓಡಾಡಕ್ ಬಿಡ್ತಾ ಇದ್ರು. ಅದ್ರ ಮೇಲೆಲ್ಲ ಹತ್ಕೊಂಡು ಆ ಕಡೆ ಎಲ್ಲ ಫುಲ್ ಎಲ್ಲ ಚೆನ್ನಾಗ್ ನೋಡ್ಬೋದಿತ್ತು. ಬಟ್ ಇವಾಗ ಏನಂತ ಅಂದ್ರೆ ತುಂಬಾ ಹಳೇದಾಗಿದೆ. ಆಮೇಲೆ ಎಲ್ಲ ಅಲ್ಲಿ ಎಲ್ಲ ಇವಾಗ ಬಿಡಲ್ಲ. ಅಲ್ಲಿ ಜಸ್ಟ್ ಇಲ್ಲಿ
Harangi Reservoir.
ಗಾರ್ಡನ್ ಅಷ್ಟೇ ನೋಡಕ್ ಬಿಡ್ತಾರೆ. ಅಂಡ್ ಸಂಜೆ time seven to seven thirty musical fountain ಇರುತ್ತೆ.
ನೀನು ಬಂದಿದ್ದ ಚಿನ್ನಿ ಇಲ್ಲಿಗೆ?
ಹಾ, ನಾ ಬಂದಿದ್ದೆ. ನಾನ್ ಸುಮಾರು ಸತಿ ಬಂದಿದ್ದೀನಿ. ಅವಾಗ ಮದ್ವೆ ಆದ್ಮೇಲೆ ಪಾಪು ಹುಟ್ಟಿದ್ಮೇಲೆ ಇದೇ ಫಸ್ಟ್ ಟೈಮ್ ನಿಮ್ ಜೊತೆ ಬರ್ತಾ ಇರೋದು.
ಎಷ್ಟ್ ಸಲ ಬಂದಿದ್ಯಾ?
ನಾನೊಂದ್ ಐದಾರು ಸತಿ ಬಂದಿದ್ದೀನಿ. ಮಮ್ಮಿ ಡ್ಯಾಡಿ ಎಲ್ಲ ಫಾರೆಸ್ಟ್ ಎಲ್ಲ ಇರ್ತಾ ಇದ್ರಲ್ಲ ವಿನು, ಅವಾಗೆಲ್ಲ ಬರ್ತಾ ಇದ್ವಿ ನಾವು.
ಹ್ಞೂ ಹ್ಞೂ.
ಟ್ರಿಪ್ ಎಲ್ಲ ಪ್ಲಾನ್ ಮಾಡಿದಾಗ ಇಲ್ಲೆಲ್ಲ ಬರ್ತಾ ಇದ್ವಿ. ಆಮೇಲೆ ತಾತನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ರಿಂದ ತಾತನು ಕರ್ಕೊಂಡ್ ಬರೋರು. ಎಲ್ಲ ಆಲ್ಮೋಸ್ಟ್ ಎಲ್ಲ ಹೆಂಗಿದ್ಯೋ ಹಂಗೆ ಇದೆ.
ನಿಂಗೂ ಗೊತ್ತಾ? ಬಂದಿದ್ಯಾ? ಈ ಡ್ಯಾಮ್ ಕಟ್ಟೋದು ಯಾರು ಹೇಳು?
ಮೇನ್ ರೋಡಲ್ಲಿ ಹೊರಟೋಗ್ಬಿಡ್ತಿದ್ವಿ. ಕಾವೇರಿ ನಿಸರ್ಗಧಾಮ, ದುಬಾರೆ ಮತ್ತು ಗೋಲ್ಡನ್ ಟೆಂಪಲ್, ರಾಜಾ ಸೀಟು, ತಲಕಾವೇರಿ, ಭಾಗಮಂಡಲ. ಸೊ ಇದನ್ನು ನೋಡಲಿಕ್ಕೆ ಟೈಮ್ ಆಗಿಬಿಡ್ತಾಯಿತ್ತು. ನಾವು ಹಾರಂಗಿ ಡ್ಯಾಮ್ನ ಮಿಸ್ ಮಾಡ್ಕೊಂಡಿದ್ವಿ. ಸೊ ಇವತ್ತು ಬೈ ಅಚಾನಕ್ ಏನಪ್ಪ ಅಂತ ಹೇಳಿದ್ರೆ, ಸುಮ್ಮನೆ ಹೋಗೋದು, ಇದು ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಸೊ ನಾವು ಹಾರಂಗಿ ಡ್ಯಾಮಿಗೆ ಬಂದಿದ್ದೀವಿ. ಸೊ ಒಳಗಡೆ ಎಲ್ಲ ಒಂದು ರೌಂಡ್ ಹಾಕೊಂಡು ಬಂದ್ವಿ, ಸುತ್ತಾಡ್ಕೊಂಡು ಬಂದ್ವಿ.
ಎಂಜಾಯ್ ಎಂಜಾಯ್.
ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ವೀಕೆಂಡ್ ಇದ್ರೂ ಕೂಡ ಜನ ಅಷ್ಟೇನು ಇರಲಿಲ್ಲ. ಸೊ ಹಾಗಾಗಿ ಕ್ರೌಡ್ ಇರಲಿಲ್ಲ. ಆರಾಮಾಗಿ ನಿಧಾನಕ್ಕೆ ಎಂಜಾಯ್ ಮಾಡಿಕೊಂಡು ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ವಾಕ್ ಮಾಡ್ತಾ ಮಾಡ್ತಾ ಹಾಗೆ ಸ್ವಲ್ಪ ಕಾಲು ಸ್ಲಿಪ್ ಆಯಿತು. ಅವರಮ್ಮನೂ ಮಗನೂ ನಗ್ತಾ ಇದ್ದಾರೆ. ಅದಕ್ಕೆ ನಾನು ಎಂಜಾಯ್ ಎಂಜಾಯ್ ಅಂತ ಇದ್ದೀನಿ. ವೀಡಿಯೋ ಮಾಡ್ತಾ ಮಾಡ್ತಾ ಏನಾಯ್ತು ಅಂತಂದರೆ, ಸ್ವಲ್ಪ ಅಲ್ಲಿ ಸ್ಟೆಪ್ಸ್ಗಳಿತ್ತಲ್ಲ, ಸೊ ಹಾಗಾಗಿ ಆ ಸ್ಟೆಪ್ಸ್ಗಳನ್ನ ಸ್ವಲ್ಪ ನೋಡ್ದಂತೆಯೇ ಕಾಲಿಟ್ಬಿಟ್ಟೆ. ಒಂದು ಸ್ಟೆಪ್ ಕೆಳಗಡೆ ಹಿಂಗೆ ಬೀಳುವಂಗಾಯಿತು. ಸೊ ಅದನ್ನು ನೋಡಿಬಿಟ್ಟು ಎಲ್ಲರೂ ಅಮ್ಮನೂ ಮಗನೂ ಕೂಡ ನಗಿಸ್ತಾಯಿದ್ರು ನನಗೆ. ಸೊ ಇದಾದಮೇಲೆ ನಮಗೆ ಲೆಫ್ಟ್ ಸೈಡಿಗೆ ಬಂದ್ವಿ. ಡ್ಯಾಮ್ನ ಮುಂದೆ ಒಂದು ಸ್ಟೋರೇಜ್ ನೀರಿತ್ತು, ಅಂದರೆ ಹಿಂಭಾಗ ಅಲ್ಲ. ಸೊ ಡ್ಯಾರ್ ಡ್ಯಾಮ್ನಲ್ಲಿ ನೀರು ಹರ್ಕೊಂಡು ಬರುತ್ತಲ್ಲ, ಆ ಜಾಗದಲ್ಲಿ ಒಂದಷ್ಟು ನೀರು ತುಂಬಿಕೊಂಡಿತ್ತು. ಸೊ ಹರಿಯುವಂತಹ ನೀರು. ಸೊ ಇದು ಸ್ಟೋರೇಜ್ ನೀರಿನ ಸ್ಟೋರೇಜ್ ನೀರಲ್ಲ, ಸೊ ಬಿಟ್ಟು ಡ್ಯಾಮ್ನಿಂದ ಹೊರಗಡೆ ಬಿಡ್ತಾ ಇರುವಂತಹ ನೀರು ಇದ್ದಂತಹ ಸ್ಥಳ ಅದು. ಸೊ ತುಂಬ ಚೆನ್ನಾಗಿತ್ತು. ಅದೇ ಒಂದು ಎರಡು ಮೂರು ನಿಮಿಷ ಅಲ್ಲಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಒಂದಷ್ಟು ವೀಡಿಯೋ ಮಾಡ್ಕೊಂಡ್ವಿ ಅಲ್ಲಿ. ಅಲ್ಲಿ ಮರದ ನೆರಳಿತ್ತು, ಒಂದು ಸೇತುವೆ ಥರ ಇತ್ತು. ಇಲ್ಲೊಂದು ಎರಡು ಮೂರು ನಿಮಿಷ ನಿಂತ್ಕೊಂಡು ಸೊ ಒಂದಷ್ಟು ಫೋಟೋ ಸೆಷನ್ಸ್ಗಳನ್ನ ಮಾಡ್ಕೊಂಡ್ವಿ. ನೋಡಿ, ಇದೇ ಈಗ ನಮಗೆ ಮೇಯ್ನಾಗಿ ನೋಡಬೇಕಾಗಿರುವಂತಹ ಡ್ಯಾಮ್ನ ಗೇಟ್ಗಳು ಎಲ್ಲಿ ನೀರು ಬರುತ್ತೋ ಆ ಜಾಗ ಎಲ್ಲಿದೆ ಅಂತ ನನಗೂ ಗೊತ್ತಿರಲಿಲ್ಲ. ಬಟ್ ಇವಾಗ ಮುಂದೆ ಹೋದಾಗ ನಮಗೆ ಡೈರೆಕ್ಟಾಗಿ ಚೆನ್ನಾಗಿ ಕಾಣಿಸ್ತು. ಬಟ್ ಏನಪ್ಪ ಅಂತೇಳಿದ್ರೆ ನೀರು ಬರ್ತಿರ್ಲಿಲ್ಲ ನಾವು ಹೋಗಿರುವಂಥ ಸಂದರ್ಭಗಳಲ್ಲಿ. ಸೊ ಗೇಟ್ಗಳೆಲ್ಲ ಕ್ಲೋಸ್ ಆಗಿ ಯಾವುದೇ ಜರಿ ರೀತಿಯಲ್ಲಿ ಹರ್ಕೊಂಡು ಬರ್ತಾ ಇರಲಿಲ್ಲ, ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅದೊಂದು ಬೇಜಾರು. ಸೊ ಮಳೆಗಾಲದ ಸಮಯದಲ್ಲಿ ಅಥವಾ ಗೇಟ್ ತೆಗೆದಿರುವಂಥ ಸಮಯದಲ್ಲಿ ಮಾ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಆವಾಗ ಸೆಕ್ಯೂರಿಟಿ ಇರುತ್ತೆ, ಬಟ್ ಬಿಡ್ತಾರೋ ಬಿಡೋದಿಲ್ವೋ ಗೊತ್ತಿಲ್ಲ ನಮಗೆ. ಬಟ್ ಏನಪ್ಪ ಒಂದು ಪ್ಲಸ್ ಪಾಯಿಂಟು ಅಂತ ಹೇಳಿದ್ರೆ, ಸೊ ಆದಷ್ಟು ಕ್ರೌಡ್ ಇರಲಿಲ್ಲ, ಜನಗಳೆಲ್ಲ ಇದ್ದರು, ಬಟ್ ಅಂತಹ ಕ್ರೌಡ್ಗಳಿರಲಿಲ್ಲ. ಸೊ ಹಾಗಾಗಿ ನಮಗೆ ಯಾವ ರೀತಿ ಬೇಕೋ ಆ ಥರ ಎಲ್ಲ ಫೋಟೋ ಸೆಷನ್ಸ್ಗಳೆಲ್ಲ ಮಾಡಿಕೊಂಡು, ಸೊ ಕೂತ್ಕೊಂಡು ಒಂದಷ್ಟು ಕಾಲ ಕಳೆದುಕೊಂಡು ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಸೊ ಎಂಜಾಯ್ ಮಾಡಿದ್ವಿ. ಸೊ ಈ ವ್ಯೂ ನೋಡಬೇಕಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು ನಮಗೆ. ಸೊ ಆ ತಳ್ಳಿ ಬೀಸ್ತಾಯಿತ್ತು, ಒಂಥರ ಏನೋ ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತಾಯಿತ್ತು. ಸೊ ಟ್ರಾಫಿಕ್ಕು ಅದು ಇದು ಜಂಜಾಟಗಳು. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನು ಕಹಿ ಘಟನೆಗಳಿದೆಯೋ ಅದೆಲ್ಲನೂ ಮರೆಯೋದಕ್ಕೋಸ್ಕರ ಸೊ ಹೊಸ ಹುರುಪಿನಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಎಲ್ರಿಗೂ ಒಳ್ಳೆಯದಾಗಲಿ, ಸೊ ಒಳ್ಳೆ ರೀತಿಯಲ್ಲಿ ಇನ್ನೂ ಸಕಾರಾತ್ಮಕವಾಗಿ ಹೆಚ್ಚು ಪಾಸಿಟಿವ್ ವೈಬ್ಸ್ಗಳು ನಮಗೆ ಬರಲಿ ಅನ್ನುವಂಥ ಇಂಟೆನ್ಷನಿಂದ ಇದೊಂದು ಸಣ್ಣದಾದಂತಹ ಒಂದು ಒನ್ ಡೇ ಟ್ರಿಪ್ನ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಫ್ಯಾಮಿಲಿಗಳ ಜೊತೆ ಬಂದಿದ್ದೀನಿ. ಸೊ ಭಾಳ ಖುಷಿಯಾಯಿತು, ಮನಸ್ಸಿಗೆ ತುಂಬ ಉಲ್ಲಾಸ ಅನ್ನಿಸ್ತಾಯಿತ್ತು. ನಾವು ಎಷ್ಟೋ ದಿನಗಳ ಮೇಲೆ ಹೊರಗಡೆ ಬಂದಿದ್ವಿ ಟ್ರಿಪ್ಗಳಲ್ಲಿ, ಕೆಲಸದ ಒತ್ತಡಗಳಿಂದ ಎಲ್ಲೂ ಕೂಡ ಹೊರಗಡೆ ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಫ್ಯಾಮಿಲಿಗೂ ಕೂಡ ಟೈಮ್ ಕೊಟ್ಟಂಗೆ ಆಗ್ತು ವೀಕೆಂಡ್ಗಳಲ್ಲಿ. ಕೆಲಸದ ಒತ್ತಡಗಳಿಂದಲೂ ಕೂಡ ನಮ್ಮ ಸ್ವಲ್ಪ ನೆಮ್ಮದಿಯನ್ನು ಕಾಣೋಣ ಅಂತಂದ್ಬಿಟ್ಟು ಸೊ ಇವತ್ತು ಬಂದಿದ್ದೀವಿ. ಸೊ ಭಾಳ ಖುಷಿ ಆಗ್ತಾಯಿದೆ. ವಿಡಿಯೋ ಮಾಡೋದಿದೆಲ್ಲ ಹೊಸ ಯೂಟ್ಯೂಬರ್ಸ್ಗಳಾಗಿರೋದ್ರಿಂದ ಹೊಸದಾಗಿ ಈ ಥರದ್ದೆಲ್ಲ ವಿಚಾರಗಳೆಲ್ಲ ಕಲ್ತ್ಕೊಳ್ಬೇಕು. ಸೊ ವಿಡಿಯೋ ಮಾಡೋದು ಯಾವ ರೀತಿ, ಸೊ ಅದೆಲ್ಲ ಈಗ ನಾವೊಂದು ಟ್ರಯಲ್ ಆ್ಯಂಡ್ ಎರರ್ ಮೆಥಡಿಂದ ನಾವು ಕಲ್ತ್ಕೊಳ್ಬೇಕಷ್ಟೇ. ಸೊ ನಾವೇನು ಇದರಲ್ಲಿ ಏನು ಎಕ್ಸ್ಪರ್ಟ್ಸ್ ಅಲ್ಲ. ಸೊ ಹಾಗಾಗಿ ಒಂದು ಪ್ರಯತ್ನ ಪಡೋಣ ಅಂತಂದ್ಬಿಟ್ಟು ನಾನು ಒಂದಷ್ಟು ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲ ಸಹಕಾರ ನನಗೆ ಅವಶ್ಯಕತೆ ಇದೆ, ದಯವಿಟ್ಟು. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಅಲ್ಲಿಂದ ಬಂದ ಮೇಲೆ ಡ್ಯಾಮನ ಗೇಟ್ ಹತ್ರ ಬರ್ ಬಂದ್ವಿ. ನೋಡಿ, ಎಲ್ಲ ನಾಲ್ಕು ಗೇಟ್ಗಳಿದೆ, ನಾಲ್ಕು ಗೇಟ್ಗಳು ಕ್ಲೋಸ್ ಆಗಿಬಿಟ್ಟಿತ್ತು, ನೀರು ಬಿಡ್ತಿರಲಿಲ್ಲ. ಸೊ ಬಟ್ ಏನಪ್ಪ ಅಂತಂದರೆ ಡೆಡ್ ಸ್ಟೋರೇಜ್ ವಾಟ್ರು ಅಂತ ಏನು ಮುಂದೆ ಹಳ್ಳ ತುಂಬ ಇತ್ತು, ಸೊ ಹಾಗಾಗಿ ನೀರೆಲ್ಲ ಅಲ್ಲಿ ತುಂಬಿಕೊಂಡಿತ್ತು. ಸೊ ಅದೇ ಒಂದು ನೋಡೋದಕ್ಕೆ ತುಂಬ ಖುಷಿಯಾಗಿತ್ತು. ಒಂದು ನದಿ ರೀತಿಯಲ್ಲಿ ರೀತಿಯಲ್ಲಿ ಹರ್ಕೊಂಡು ಹೋಗ್ತಾ ಇರುವಂಥದ್ದು. ಜಾಸ್ತಿ ಏನು ಹರ್ಕೊಂಡು ಹೋಗ್ತಿರ್ಲಿಲ್ಲ, ಸ್ವಲ್ಪ ನಿಂತ ನೀರು ರೀತಿಯಲ್ಲಿ ಸ್ವಲ್ಪ ಮೂಮೆಂಟ್ಸ್ಗಳು ಇರ್ತಿತ್ತು, ಆ ರೀತಿಯಾಗಿರುವಂಥ ನೀರಿತ್ತು. ಸೊ ಒಂದೆರಡು ಮೂರು ನಿಮಿಷ ಇಲ್ಲೂ ಕೂಡ ಒಂದೆರಡು ಮೂರು ಫೋಟೋಗಳನ್ನ ತಗೊಂಡು ಸೊ ಹತ್ತಿರದಲ್ಲಿ ತೋರಿಸ್ಲಿಕ್ಕೆ ಅಂತಂದ್ಬಿಟ್ಟು ಅಲ್ಲಿ ಬೇಲಿ ಹಾಕ್ಬಿಟ್ಟಿದ್ರು. ಸೊ ಅದನ್ನು ಮುಂದೆ ಹೋಗ್ಲಿಕ್ಕೆ ಸೆಕ್ಯೂರಿಟಿ ಇರೋದಿಲ್ಲ, ಸೆಕ್ಯೂರಿಟಿಗೋಸ್ಕರ ಅದನ್ನೆಲ್ಲ ಹಾಕಿದ್ದಾರೆ. ಸೊ ಹಾಗಾಗಿ ನಿಮಗೆ ಕ್ಲಿಯರಾಗಿ ತೋರಿಸೋದಕ್ಕೋಸ್ಕರ ಸ್ವಲ್ಪ ಮುಂದೆ ಕೈನ ಹೀಗೆ ಚಾಚಿ ಅದನ್ನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿಯಾಗಿದೆ. ಸುಮಾರು ಯಾವುದೋ ಮೂವೀಸ್ಗಳೆಲ್ಲ ಇದೆಲ್ಲನೂ ಕೂಡ ಇಲ್ಲಿ ಶೂಟ್ ಮಾಡಿದ್ದಾರೆ. ಆ ಥರ ವಿಜುವಲೈಸ್ಗಳಲ್ಲಿ ನೋಡಿದಂಥ ಸಂದರ್ಭಗಳಲ್ಲಿ ನೀವು ಯಾವುದಾದ್ರೂ ಕಮೆಂಟ್ ಮಾಡಿ. ಸೊ ಈ ಥರ ಯಾವುದಾದ್ರೂ ಚಿತ್ರಗಳನ್ನ ಇಲ್ಲಿ ಚಿತ್ರೀಕರಿಸಿರುವಂತಹ ನೆನಪೇನಾದರೂ ಇತ್ತು ಅಂತ ಹೇಳಿದ್ರೆ ಸೊ ದಯವಿಟ್ಟು ಒಂದು ಕಮೆಂಟ್ನಲ್ಲಿ ಅದ್ರ ಬಗ್ಗೆ ಮಾಹಿತಿ ನೀಡಿ.
ನೋಡಿ, ಇಷ್ಟು ಇಷ್ಟು ಮಾತ್ರ ನಮಗೆ ವಿಡಿಯೋ ಮಾಡಲಿಕ್ಕೆ ಅವಕಾಶ, ಮುಂದೆ ಅಥವಾ ಹೋಗ್ಲಿಕ್ಕೂ ಅವಕಾಶ ಇಲ್ಲ. ಸೊ ತಂತಿ ಬೇಲಿ ಹಾಕ್ಬಿಟ್ಟಿರೋದ್ರಿಂದ ಗೇಟ್ ಇದೆ ಅಲ್ಲೊಂದು, ಗೇಟ್ ಇದ್ದರೆ ಮುಂದೆ ಹೋಗ್ಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ವಾಪಸ್ ನಾವು ಒಂದು ಐದು ಹತ್ತು ನಿಮಿಷ ಅಲ್ಲೇ ಟೈಮ್ನ ಕಳೆದ್ವಿ ಶ್ರೀಮತಿಯವ್ರ ಜೊತೆ. ಹಾಗೆ ಒಂದು <laughs> ಸುಮ್ಮನೆ ಒಂದು ಈ ಥರ ಎಂಜಾಯ್ ಮಾಡ್ಕೊಂಡು, ಸೊ ಮಗು ಜೊತೆ ಅವರಮ್ಮ ಒಂದು ಈ ಥರ ಒಂದು ಖುಷಿ ಖುಷಿಯಾಗಿ ನೋಡಿ. ಕೆಲಸದ ಒತ್ತಡದಿಂದ ನಾವು ಮಾಡಬೇಕು, ಕೆಲಸದ ಒತ್ತಡಗಳಿಂದ ನಾವು ನಮ್ಮ ಸ್ಟ್ರೆಸ್ಗಳನ್ನ ಅವೆಲ್ಲ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಸಮಯವನ್ನು ಫ್ಯಾಮಿಲಿಯವ್ರ ಜೊತೆ ನಾವು ಟೈಮ್ನ ಕೊಡಬೇಕಾಗತ್ತೆ. ಸೊ ವಿಚಾರ ವಿನಿಮಯಗಳನ್ನ ಮಾಡ್ಕೊಳ್ಬೇಕು. ಸೊ ಭಾನುವಾರ ಒಂದೇ ಸಿಗುತ್ತೆ ನಮಗೆ. ಸೊ ದುಡಿಯೋರಿಗೆ ಸೋಮವಾರದಿಂದ ಶನಿವಾರದವರೆಗೆ ನಾವು ದುಡಿದಂಥವರು ಭಾನುವಾರ ಒಂದಿನ ಸೊ ಫ್ಯಾಮಿಲಿಗೋಸ್ಕರ ಸೊ ನಮ್ಮ ಸಮಯವನ್ನು ಅವ್ರಿಗೋಸ್ಕರ ನಾವು ಮೀಸಲಿಡಬೇಕು. ಹಾಗಾಗಿ ಕೆಲಸದ ಒತ್ತಡಗಳಿಂದ ನಾವು ಅದನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಹಾಗಾಗಿ ಈ ಥರದ ಹೊರಗಡೆ ಬಂದು ನಾವು ಪ್ರಕೃತಿನ ಎಂಜಾಯ್ ಮಾಡಬೇಕು, ಖುಷಿ ಖುಷಿಯಾಗಿರಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಭಾಳ ಖುಷಿಯಾಯಿತು. ಅಲ್ಲಿಂದ ವಾಪಸ್ಸು ಹೊರಟ್ವಿ. ಇನ್ನೇನು ಮಧ್ಯಾಹ್ನ ಸಮಯ ಆಗ್ತಾ ಬಂತು. ಪಾಪುಗೆ ಸುತ್ತಾಡಿ ಸುತ್ತಾಡಿ ಅವನಿಗೆ ಭಾಳ ಖುಷಿ, ಎಲ್ಲ ಹೊರಗಡೆ ಎಲ್ಲ ಹೋಗುವಂಥದ್ದು ಇದೆಲ್ಲ ನೋಡಿದ್ರೆ ಅವನಿಗೆ ಭಾಳ ಖುಷಿ ಆಗ್ತಾಯಿತ್ತು. ಸೊ ಹುರುಪಿನಿಂದಲೇ ಇದ್ದ. ಸೊ ಯಾವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಆಯಿತು, ಓಡಾಟ ಎಲ್ಲ ಆಯಿತು, ಹೊಟ್ಟೆ ಹಸ್ಲಿಕ್ಕೆ ಶುರುವಾಯಿತು.
ಬ್ರಿಡ್ಜ್ ಮೇಲೆ ಹೋಗ್ಬೋದಾ?
ಸೊ ಹಾಗಾಗಿ ಬಿಸಿಲು
ಹಾ, ಅದ್ರ ಮೇಲೆ ಹೋಗ್ಬೋದು.
ಯಾವ ಕಡೆಯಿಂದ ಹೋಗ್ಬೇಕು?
ಜಾಸ್ತಿ ಇತ್ತಲ್ಲ ಅಂತಂದ್ಬಿಟ್ಟು ಸಾಕು ಅಂತಂದ್ಬಿಟ್ಟು
ಹಂಗೆ ಹೋಗ್ಬೇಕನ್ಸುತ್ತೆ, ನೋಡ್ಕೊಂಡು ಹಂಗೆ ಹೋಗ್ಬೇಕನ್ಸುತ್ತೆ.
ಆ ಕಡೆಯಿಂದಲೇ ಹೋಗ್ಬೇಕು.
ಸೊ ಗಾರ್ಡನ್ ಎಲ್ಲ ನೋಡ್ಕೊಳ್ಳೋದಕ್ಕೆ ನೋಡ್ಕೊಂಡಾಯಿತು ಅಂತಂದ್ಬಿಟ್ಟು ಡ್ಯಾಮ್ ಹತ್ರದಿಂದ ಏನು ಮಾಡ್ತಾಯಿದ್ದೀವಿ, ರಿಟರ್ನ್ ವಾಪಸ್ ಬರ್ತಾ ಇದ್ವಿ ಇವಾಗ.
ಹೋಗ್ಬೋದು.
ನಾವು ಹೋಗೋಣ ಬ್ರಿಡ್ಜ್ ಮೇಲೆ.
ವೆಹಿಕಲ್ ಮೇಲೆ ಹೋಗೋಣ. ವೆಹಿಕಲಲ್ಲಿ ನಡಿ, ಕಾರಲ್ಲಿ ಹೋಗೋಣ.
ಕಾರಲ್ಲಿ ಹೋಗೋಣ.
ಅಪ್ರಾಕ್ಸಿಮೇಟ್ಲಿ ಒಂದು ಎರಡು ಎರಡೂವರೆ ಕಿಲೋಮೀಟ್ರು ಅಷ್ಟು ಗಾರ್ಡನ್ನ ಸುತ್ತಾಡಿದ್ವಿ ಒಳಗಡೆ ಎಲ್ಲ.
ಕಾರಲ್ಲಿ ಹೋದ್ರೆ ನಾವು ಬೇಗನೆ ಹೋಗ್ಬೋದು. ಕಾರಲ್ಲಿ ಹೋಗೋಣ.
ಸೊ ಇಲ್ಲಿ ಸ್ವಲ್ಪ ನೆರಳಿತ್ತು ಅಂತಂದ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಇಲ್ಲಿ ಸುಧಾರಿಸ್ಕೊಂಡು ಸೊ ಹೊರಟ್ವಿ. ಆವಾಗ ಒಂದೆರಡು ಫೋಟೋ ತೆಗೆಸ್ಕೊಂಡು ಈ ಈ ಸ್ಪಾಟಲ್ಲಿ. ಸೊ ನಂತರ ಒಂದು ಒಂದೆರಡು ಮೂರು ನಿಮಿಷ ಇಲ್ಲಿ ರೆಸ್ಟ್ ಮಾಡಿದ್ವಿ. ಸೊ ನಂತರ ಅಲ್ಲಿಂದ ಹೊರಟ್ವಿ. ಸೊ ಮುಂದೆ ಹೋಗ್ತಾ ಹೋಗ್ತಾ ಒಂದಷ್ಟು ಇನ್ನೊಂದು ಫ್ಲವರ್ಸ್ಗಳದ್ದು ಪ್ಲ್ಯಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಅಲ್ಲೂ ಕೂಡ ಒಂದಷ್ಟು ಫೋಟೋ ಸೆಷನ್ಸ್ಗಳನ್ನ ಮಾಡಿದ್ವಿ. ಸೊ ಒಂದಷ್ಟು ಜನ ಟೂರಿಸ್ಟ್ಗಳು ಬಂದಿದ್ದರು, ಮಕ್ಕಳುಗಳೆಲ್ಲ, ಕಾಲೇಜ್ ಮಕ್ಕಳುಗಳೆಲ್ಲ ಅಲ್ಲಿ ಗಾರ್ಡನಲ್ಲಿ ಎಲ್ಲ ಮ್ಯೂಸಿಕ್ ಹಾಕಿ ಎಲ್ಲ ಡ್ಯಾನ್ಸ್ ಮಾಡೋದು, ಹಾಡು ಹೇಳುವಂಥದ್ದು ಈ ಥರದ್ದೆಲ್ಲ ಅವ್ರಿಗೂ ಅವರು ಕೂಡ ಎಂಜಾಯ್ ಮಾಡ್ತಾಯಿದ್ರು.
ನೋಡಿ, ಆ ಕಲರ್ ಕಲರ್ ಫ್ಲವರ್ಸ್ಗಳೆಲ್ಲ ನೋಡಿ ನಮಗೆ ಭಾಳ ಖುಷಿಯಾಯಿತು. ಅಲ್ಲಿ ಒಂದಷ್ಟು ಫೋಟೋಗಳನ್ನ ತಗೊಂಡ್ವಿ. ಸೊ ಇನ್ನೇನು ಇಲ್ಲೂ ಕೂಡ ಸಂಗೀತ ನೃತ್ಯ ಕಾರಂಜಿನೂ ಮಾಡ್ತಾರೆ, ಅಂದರೆ ಸಂಜೆ ಏಳರಿಂದ ಏಳುವರೆಗೆ. ಸೊ ನಾವು ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಸಮಯದಲ್ಲಿ ಬಂದಿದ್ದರಿಂದ ಸಂಜೆವರೆಗೂ ಇರಲಿಕ್ಕಾಗಲಿಲ್ಲ ಅಂತಂದ್ಬಿಟ್ಟು ನಾವು ಸೊ ಹೊರಟ್ವಿ. ಸೊ ಇದು ಗಾರ್ಡನಲ್ಲಿ ಇಂದ ಕಾಣ್ತಾ ಇರುವಂತಹ ಒಂದು ಡ್ಯಾಮ್ನ ವ್ಯೂ.
ಅದ್ರ ಮೇಲೆಲ್ಲ ಹತ್ತಿದ್ವಿ ನಾವಿನು.
Wow, Harangi Reservoir.
ತಣ್ಣಗಾಗ್ತಾಯಿತ್ತು ಇಲ್ಲೆಲ್ಲ, ಎಲ್ಲ ಥರದ ಗಿಡಗಳು. ಸೊ ಮಳೆಗಾಲದಲ್ಲಿ ಅಥವಾ ಅಕ್ಟೋಬರ್ ಸೆಪ್ಟೆಂಬರ್ ಈ ಸಮಯದಲ್ಲಿ ಬಂದರೂ ಕೂಡ ಎಲ್ಲ ತುಂಬ ಗ್ರೀನರಿ ಆಗಿರ್ತದೆ ಎಲ್ಲ. ಸೊ ಗಾರ್ಡನ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಎಲ್ಲ. ಇದನ್ನೆಲ್ಲನೂ ಗಿಡ ಕಸ ಕಡ್ಡಿಗಳನ್ನೆಲ್ಲ ಅದನ್ನು ಕ್ಲೀನ್ ಮಾಡ್ತಾ ಇರ್ತಾರೆ. ಆಗಿಂದ ಆಗಲೇ ನೋಡ್ತಾ ಇದ್ವಿ. ವರ್ಕರ್ಸ್ಗಳೆಲ್ಲ ಸ್ವಲ್ಪ ಗಾರ್ಡನ್ ಎಲ್ಲ ನೀಟ್ ಮಾಡ್ತಾಯಿದ್ರು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ದೂರದ ಹೊರಗಡೆಯಿಂದ ಡ್ಯಾಮ್ನ ನೋಡ್ತಂಥ ವೀಕ್ಷಣೆ ನಿಮಗೆ ಕಾಣಿಸ್ತಾ ಇದೆ. ಸೊ ಇದನ್ನು ತೆಗಿಲಿಕ್ಕೆ ಅಂತಂದ್ಬಿಟ್ಟು ಬಂದ್ವಿ. ಸೊ ಪಾಪನು ಕೂಡ ನಮ್ಮ ಜೊತೆಲಿ ಬಂದ. ಅವನು ಒಟ್ಟಿನಲ್ಲಿ ಡ್ಯಾಡಿ ವೀಡಿಯೋ ಮಾಡ್ತಾರೆ ಅಂತ ಹೇಳಿದ್ರೆ ಅವನು ಕೂಡ ಜೊತೆಯಲ್ಲಿ ಸೊ ಒಂದಷ್ಟು ಮಾಹಿತಿಗಳನ್ನ ಹೇಳ್ತಾ ಇದ್ದ. ಹಾಗೆ ಎಲ್ಲ ಡ್ಯಾಮೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾಗ ಸಂದರ್ಭಗಳಲ್ಲಿ ಸೊ ಬಂದ್ವಿ, ಇನ್ನೇನು ಹೊರಡಬೇಕು ಅಂತಂದ್ಬಿಟ್ಟು ಇನ್ನೊಂದು ಈ ವ್ಯೂನ ತೋರಿಸ್ಬೇಕು ಅಂತಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಸೊ ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಬಿಸಿಲು ಜಾಸ್ತಿ ಆಗ್ತು, ಸೊ ಬಾಯಾರಿಕೆ ಆಗ್ತಾಯಿತ್ತು. ಸೊ ಹಾಗಾಗಿ ಪಾಪಗೂ ಹೊಟ್ಟೆ ಹಸಿತಾಯಿತ್ತು. ಅವನು ಏನಾದರೂ ಕೊಡಿಸಿ ನೀರು ಕುಡಿಬೇಕು ಅಂತ ಎಲ್ಲ ಇದು ಮಾಡ್ತಾಯಿದ್ದ. ಸೊ ಹಾಗಾಗಿ ಬೇಗ ಹೊರಗಡೆ ಹೋಗೋಣ ಅಂತಂದ್ಬಿಟ್ಟು ಸೊ ಅಲ್ಲಿಂದ ಹೊರಗಡೆ ಹೋಗ್ತಾಯಿದ್ದೀವಿ. ಭಾಳ ಎಂಜಾಯ್ ಮಾಡಿದ್ವಿ ಹಾರಂಗಿ ಡ್ಯಾಮ್ನ.
ನೋಡಿ, ಈ ಹಾರಂಗಿ ಡ್ಯಾಮ್ನ ಬರೀ ನಾವು ಪ್ರೇಕ್ಷಣೀಯ ಸ್ಥಳವಾಗಿ ನೋಡೋದಲ್ದೇ ಅದನ್ನು ಕಟ್ಟೋದಕ್ಕೆ ಎಷ್ಟು ಶ್ರಮ ಪಟ್ಟಿರ್ತಾರೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಇಲ್ಲಿಗೆ ಬರಬೇಕು. ಸೊ ಒಂದು ಅಣೆಕಟ್ಟು ನಿರ್ಮಾಣ ಮಾಡಬೇಕು ಅಂತಂದರೆ ಅದು ಸಾಮಾನ್ಯವಾದಂಥ ಕೆಲಸ ಇಲ್ಲ ಅಲ್ವಾ? ಸೊ ಎಷ್ಟೋ ಹಳ್ಳಿಗಳು ಮುಳುಗಡೆಯಾಗಿದೆಯಂತೆ ಈ ಒಂದು ಡ್ಯಾಮ್ನ ಕನ್ಸ್ಟ್ರಕ್ಷನ್ ಮಾಡೋ ಮಾಡಿದ್ಮೇಲೆ. ಸೊ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಅವರೆಲ್ಲರ ಒಂದು ತ್ಯಾಗ ಇಲ್ಲಿ ನಾವು ಸ್ಮರಣೆ ಮಾಡ್ಕೊಳ್ಬೇಕು. ಸೊ ಇವತ್ತು ಈ ಹಾರಂಗಿ ಡ್ಯಾಮ್ನ ಕಟ್ಟೋದಕ್ಕೆ ಅಂದಿನ ಮುಖ್ಯಮಂತ್ರಿಗಳು ತುಂಬ ಶ್ರಮ ಪಟ್ಟಿದ್ರಂತೆ. ಅಣೆಕಟ್ಟು ಕಟ್ಟುವಂಥ ಸಂದರ್ಭಗಳಲ್ಲಿ ಸೊ ಹತ್ತಾರು ಹಳ್ಳಿಗಳು ಮುಳುಗಡೆ ಆಗುವಂಥ ಸಂದರ್ಭವಿರ್ತದೆ. ಸೊ ಹಾಗಾಗಿ ಆ ಹಳ್ಳಿಯ ಮುಳುಗಡೆಗೆ ಸಂಬಂಧಪಟ್ಟಂಗೆ ಸೊ ವಿರೋಧವನ್ನು ವ್ಯಕ್ತಪಡಿಸುವಂಥ ಸಂದರ್ಭಗಳಲ್ಲಿ ಸೊ ಮುಖ್ಯಮಂತ್ರಿಗಳು ಒಂದು ದೂರದೃಷ್ಟಿಯಿಂದ ಒಂದು ನೀರಾವರಿ ಯೋಜನೆಯನ್ನು ಕೊಟ್ಟರೆ ಸೊ ಇಡೀ ಜಿಲ್ಲೆಯಾದ್ಯಂತ ನಮಗೆ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ನೀರಾವರಿ ವ್ಯವಸ್ಥೆಗೆ ಅನುಕೂಲ ಆಗುತ್ತೆ ಅನ್ನುವಂಥ ದೂರದೃಷ್ಟಿಯಿಂದ ಇಟ್ಕೊಂಡು ಸೊ ಆ ಪ್ರತಿಭಟನಾ ನಿರತ ಹಳ್ಳಿ ಜನರ ಹತ್ರ ಹೋಗಿ ಅವರು ಸೊ ಅವ್ರನ್ನ ಮನವನ್ನು ಪರಿವರ್ತನೆ ಮಾಡಿ ಮನವೊಲಿಸಿ ಸೊ ಈ ಅಣೆಕಟ್ಟನ್ನು ಕಟ್ಟಲಿಕ್ಕೆ ಅವರು ಮುಂದಾಗದ್ರಂತೆ. ಸೊ ಅನ್ನುವಂತಹ ಮಾಹಿತಿ ನಮಗೆ ಸಿಕ್ತು. ಸೊ ಹಾಗಾಗಿ ಸೊ ಯಾವುದೇ ಒಂದು ದೊಡ್ಡ ಕಾರ್ಯಗಳು ಸೊ ಮಹತ್ ಕಾರ್ಯಗಳು ಏನು ಮಾ ಆಗುತ್ತೆ ಅಂತಂದರೆ ಸಾಮಾನ್ಯವಾಗಿ ಮಾಡುವಂಥದ್ದಲ್ಲ. ಸೊ ಎಲ್ಲರ ಪರಿಶ್ರಮ, ತ್ಯಾಗ, ಅವರ ಒಂದು ಡೆಡಿಕೇಶನ್ಸ್ಗಳಿದ್ದಂಥ ಸಂದರ್ಭಗಳಲ್ಲಿ ಇಂಥ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳು ನಡೆಯುವಂಥದ್ದು. ಸೊ ಹಾಗಾಗಿ ನಾವು ಕೂಡ ನಮ್ಮ ಗುರಿಯನ್ನು ದೊಡ್ಡ ಮಟ್ಟದಲ್ಲಿ ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ಸೊ ನಾಲ್ಕಾರು ಜನಕ್ಕೆ ಒಳ್ಳೆಯದಾಗಬೇಕು ಅನ್ನುವಂತಹ ಚಿಂತನೆಯಲ್ಲಿ ನಮ್ಮ ಮಕ್ಕಳುಗಳಿಗೆ ನಾವು ಈ ಒಂದು ಈ ರೀತಿಯಾಗಿರುವಂಥ ಪ್ರೇಕ್ಷಣೀಯ ಸ್ಥಳಗಳಿಗೆ ಕರ್ಕೊಂಬಂದು ಅವರ ಪರಿಶ್ರಮ, ಅದರ ಆರ್ಕಿಟೆಕ್ಚರ್ ಯಾವ ರೀತಿಯಾಗಿರುತ್ತೆ, ಸೊ ಎಷ್ಟು ಜನಗಳಿಗೆ ನೀರಾವರಿಗೆ ಅನುಕೂಲ ಆಗುತ್ತೆ, ಕುಡಿಯುವ ನೀರಿನ ಯೋಜನೆಗೆ ಎಷ್ಟು ಅನುಕೂಲ ಆಗುತ್ತೆ, ಸೊ ಲಾಭ ನಷ್ಟಗಳು ಏನು, ಸೊ ಯಾತಕ್ಕಾಗಿ ಈ ರೀತಿಯಾಗಿ ರಿಸರ್ವರ್ಗಳನ್ನ ಮಾಡ್ಕೊಳ್ಬೇಕಾಗಿರುತ್ತೆ ಸೊ ಅನ್ನುವಂಥದ್ದನ್ನು ನಾವು ಮಕ್ಕಳುಗಳಿಗೆ ತಿಳಿಸ್ಕೊಡ್ಬೇಕು. ಸೊ ಇದೆಲ್ಲ ತಿಳಿಸ್ತಾ ತಿಳಿಸ್ತಾ ನಮಗೆ ಟೈಮ್ ಕಳೆದಿದ್ದೇ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಡ್ಯಾಮ್ನ ಹೊರಭಾಗದಲ್ಲಿ ಬಂದ್ವಿ ಬಂದ್ವಿ ಅಲ್ಲಿ ತುಂಬ ಶಾಪ್ಸ್ಗಳಿರ್ತಾಯಿತ್ತು. ಸೊ ಎಳ್ನೀರು ಕುಡಿಬೇಕು ಅಂತ ತುಂಬ ಬಾಯಾರಿಕೆ ಆಗಿತ್ತು, ಹಾಗಾಗಿ ಎಳ್ನೀರು ಕುಡಿದ್ವಿ. ಸೊ ಅವರು ಆ ವಿಡಿಯೋ ಮಾಡ್ತಿರೋದೆಲ್ಲ ನೋಡಿ ಅವರು ಕೂಡ ನಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಸೊ ಭಾಳ ಖುಷಿಯಾಯಿತು. ಸೊ ನಾವು ಯಾವಾಗಲೂ ಕೂಡ ಒಳ್ಳೆಯ ವಿಚಾರಗಳನ್ನ ಸೊ ಒಳ್ಳೆತನದಿಂದ ಜನರ ಮನಸ್ಸನ್ನ ನಾವು ಗೆಲ್ಲಬೇಕಾಗ್ತದೆ. ಸೊ ಹೋದಂಥ ಸಂದರ್ಭಗಳಲ್ಲಿ ಅಲ್ಲಿರೋ ಜನಗಳಿಗೆ ನಾವು ಸೊ ಗೌರವಯುತವಾಗಿ ನಡ್ಕೊಳ್ಬೇಕು. ಸೊ ಎಲ್ಲೇ ಆದರೂ ಕೂಡ ಸೊ ನಾವು ಸಾಮಾಜಿಕವಾಗಿ ನಮ್ಮ ಮಾತು ನಡವಳಿಕೆಗಳು ಯಾವ ರೀತಿಯಾಗಿರುತ್ತೆ ಅನ್ನೋದರ ಮೇಲೆ ನಮಗೆ ಜನಸಂಪಾದನೆ ಆಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಮೊದಲು ಸೊ ಎಲ್ರಿಗೂ ಕೂಡ ನಾವು ಗೌರವವನ್ನು ಕೊಡೋದನ್ನು ನಾವು ಕಲ್ತ್ಕೊಳ್ಬೇಕು.
ಗೌರವವನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಬೇರೆಯವ್ರಿಗೆ ಗೌರವ ಕೊಡ್ತಿದ್ದೀವ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಸೊ ಯಾವುದೇ ಕೆಲಸ ಮೇಲೂ ಅಲ್ಲ ಕೀಳು ಅಲ್ಲ. ಸೊ ಎಲ್ಲ ಕೆಲಸಗಳು ಕೂಡ ಸರಿ ಸರಿ ಸಮಾನವಾಗಿ ನಾವು ಕಾಣಬೇಕಾಗ್ತದೆ. ಸೊ ಹಾಗಾಗಿ ಸೊ ಎಳ್ನೀರು ಕುಡಿದ ತಕ್ಷಣ ನಮಗೆ ಸ್ವಲ್ಪ ಎನರ್ಜಿ ಬೂಸ್ಟ್ ಆಯಿತು. ಸೊ ಹಾಗಾಗಿ ಸೊ ದೇಹದಲ್ಲಿ ಸ್ವಲ್ಪ ತಂಪು ಅನ್ನಿಸ್ತು, ಸ್ವಲ್ಪ ಹರ್ಷ ಬಂತು. ಸೊ ಹಾಗಾಗಿ ಭಾಳ ಖುಷಿಯಾಯಿತು ಎಳ್ನೀರು ಕುಡಿದು. ಅವ್ರಿಗೂ ಕೂಡ ಚಂದಾದಾರರಾಗಿರೋದಕ್ಕೆ ಧನ್ಯವಾದಗಳನ್ನ ತಿಳಿಸಿ ಸೊ ನಾವು ನೆಕ್ಸ್ಟ್ ಪ್ಲೇಸಸ್ಗಳಿಗೆ ನಾನು, ಪಾಪು ಮತ್ತು ನಮ್ಮ ಶ್ರೀಮತಿಯವರು ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಮುಂದಿನ ಸ್ಥಳಗಳಿಗೆ ಭೇಟಿ ಕೊಡೋಣ. ಸೊ ನಿಮಗೂ ಕೂಡ ಯಾವತ್ತಾದರೂ ಬಿಡುವಿನ ಸಮಯದಲ್ಲಿ ಸೊ ಈ ಥರ ಒಂದು ರಿಸರ್ವರ್ ನೋಡೋದಕ್ಕೆ ಅವಕಾಶ ಆದರೆ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಸೊ ಬನ್ನಿ, ಈ ಥರ ಪ್ರೇಕ್ಷಣೀಯ ಸ್ಥಳಗಳನ್ನು ಫ್ಯಾಮಿಲಿ ಸಮೇತ ಬಂದು ಸೊ ನಿಮ್ಮ ದಿನವನ್ನು ಎಂಜಾಯ್ ಮಾಡಿ. ಮತ್ತು ಬಂದಿರುವಂತಹ ಸ್ಥಳಗಳಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಮರಿಬಾರದು. ಸೊ ಪ್ಲಾಸ್ಟಿಕ್ ವಸ್ತುಗಳನ್ನಾಗಿರ್ಬೋದು ಅಥವಾ ಇನ್ನಿತರೆ ಯಾವುದೇ ರೀತಿಯಾಗಿರುವಂತಹ ತೊಂದರೆಗಳನ್ನು ಕೊಡದಂತೆಯೇ ನಾವು ಕೂಡ ಚೆನ್ನಾಗಿ ಈ ಪ್ರೇಕ್ಷಣೀಯ ಸ್ಥಳಗಳನ್ನ ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಂಡು ಬೇರೆಯವ್ರಿಗೂ ಈ ಮಾಹಿತಿಗಳನ್ನ ತಿಳಿಸಿ ಹೆಚ್ಚೆಚ್ಚು ಪ್ರೇಕ್ಷಕರು ಬಂದು ಈ ಒಂದು ಈ ರೀತಿಯಾಗಿರುವಂಥ ಪ್ರೇಕ್ಷಣೀಯ ಸ್ಥಳಗಳನ್ನ ವಿಸಿಟ್ ಮಾಡಿದ್ರೆ ಸೊ ಇಲ್ಲಿರುವಂತಹ ವ್ಯಾಪಾರಿಗಳಿಗೂ ಕೂಡ ಅನುಕೂಲ ಆಗುತ್ತೆ, ವ್ಯಾಪಾರ ಆಗುತ್ತೆ. ಸೊ ನಾವು ವಿಸಿಟ್ ಮಾಡಿದಂಥ ಸಂದರ್ಭಗಳಲ್ಲೂ ಅವ್ರಿಗೂ ಕೂಡ ಒಂದಷ್ಟು ವ್ಯಾಪಾರ ಆಯಿತು ಅಂತ ಹೇಳಿದ್ರೆ ಸೊ ಅವ್ರಿಗಿಂದ ಒಂದಷ್ಟು ಲಾಭ ಆಗುತ್ತೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ಸೊ ಹಾಗಾಗಿ ಸೊ ಯಾವಾಗಾದರೂ ನಿಮಗೆ ಬಿಡುವಿನ ಸಮಯ ಇದ್ದಂಥ ಸಂದರ್ಭಗಳಲ್ಲಿ ನಿಮ್ಮ ಫ್ಯಾಮಿಲಿಗಳ ಜೊತೆ ಒಂದು ಸತಿ ಬಂದು ವಿಸಿಟ್ ಮಾಡಿ. ನಾವಂತೂ ತುಂಬ ಎಂಜಾಯ್ ಮಾಡಿದ್ದೀವಿ, ಖುಷಿಯಾಗಿದ್ದೀವಿ. ಸೊ ಹಾಗಾಗಿ ನಿಮಗೆ ಇದನ್ನು ರೆಕಮೆಂಡ್ ಮಾಡ್ಬೋದು ಅಂತ ಅನ್ನಿಸ್ತು, ಹಾಗಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ thank you. ಬನ್ನಿ ಇವಾಗ ಮುಂದಿನ ನಾವು ಸ್ಥಳಕ್ಕೆ ಹೋಗೋಣ. ಸೊ ನಂತರ ಪಾರ್ಕಿಂಗಿಂದ ಮುಂದೆ ಬಂದು ರೈಟ್ ಸೈಡ್ಗೆ ನಮಗೆ ಒಂದು ಡೌನ್ ಇತ್ತು. ಆ ಡೌನ್ ಹತ್ರ ಹೋದಾಗ ಸಂದರ್ಭಗಳಲ್ಲಿ ನಮಗೆ ಡ್ಯಾಮ್ನ ಇನ್ನೂ ಚೆನ್ನಾಗಿ ಒಂದು ಬ್ರಿಡ್ಜ್ ಮೇಲೆ ಚೆನ್ನಾಗಿ ವೀಕ್ಷಣೆ ಮಾಡುವಂಥ ಅವಕಾಶ ಸಿಕ್ತು. ಸೊ ಹಾಗಾಗಿ ಅಲ್ಲೂ ಕೂಡ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ನ ನಾವು ಕಳೆದ್ವಿ. ಸೊ ಅಲ್ಲಿಂದ ನಮಗೆ ಭಾಳ ನೀಟಾಗಿ ಆ ಡ್ಯಾಮ್ನ ನಾಲ್ಕು ಗೇಟ್ಗಳು ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಪಾಪುಗೆ ಭಾಳ ಖುಷಿಯಾಗಿರೋದ್ರಿಂದ ಅಲ್ಲಿ ಬ್ರಿಡ್ಜ್ ಮೇಲೆ ಅವನು ಡ್ಯಾನ್ಸ್ ಮಾಡ್ತಾಯಿದ್ದ. ಅದನ್ನು ಅವನು ಭಾಳ ಎಂಜಾಯ್ ಮಾಡ್ತಾನೆ, ಡ್ಯಾನ್ಸು, ಸಾಂಗ್ ಹೇಳುವಂಥದ್ದು, ಸೊ ಸೈಕ್ಲಿಂಗ್ ಮಾಡುವಂಥದ್ದು ಅವನಿಗೆ ಭಾಳ ಖುಷಿ. ಸೊ ಹಾಗಾಗಿ ಹೊರಗಡೆ ಕರ್ಕೊಂಬಂದು ಮಕ್ಕಳ ಜೊತೆ ಈ ರೀತಿಯಾಗಿ ಆಗಲಿ, ಮಕ್ಕಳುಗಳು ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅನ್ನುವಂಥ ಇಂಟೆನ್ಷನಲ್ಲೇ ಮಕ್ಕಳುಗಳನ್ನ ಸೊ ಬೆಳೆಸ್ತಾರೆ. ಸೊ ಹಾಗಾಗಿ ಸೊ ಮಕ್ಕಳುಗಳಿಗೆ ಪ್ರೀತಿ ಕೊಡಬೇಕು, ಅವರ ನಡೆ ನುಡಿ ಬಗ್ಗೆ ನಾವು ಎಚ್ಚರ ವಹಿಸಬೇಕು. ಸೊ ಖುಷಿ ಖುಷಿ ಖುಷಿಯಿಂದ ಇರೋ ರೀತಿಯಲ್ಲಿ ನಾವು ಮಕ್ಕಳುಗಳನ್ನ ನೋಡ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಅದಾದ ಮೇಲೆ ಸೊ ಮುಂದಿನ ಸ್ಥಳ ಯಾವುದಪ್ಪ ಅಂತ ಹೇಳಿದ್ರೆ ಇಲ್ಲೊಂದು ಆನೆ ಶಿಬಿರ ಇತ್ತು. ಹಾರಂಗಿನಲ್ಲಿ ಒಂದು ಆನೆ ಶಿಬಿರ ಇದೆ.
ಅಲ್ಲಿ ನಾಲ್ಕು ಗಂಟೆಗಂತ ಆನೆ ಬರೋದು.
ಸೊ ಅಲ್ಲಿ
ಅಲ್ಲಿಗೆ ಹೋಗಬೇಕು, ಬಟ್ ಆದರೆ ಅಲ್ಲಿ ನಾಲ್ಕು ಗಂಟೆ ಮೇಲೆ ಓಪನ್ ಆಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಅಲ್ಲಿ ಹೋಗಲಿಲ್ಲ. ಸೊ ನೆಕ್ಸ್ಟ್ ಬೇರೆ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟೋದ್ವಿ. So hope you ಗೆಟ್ ಇನ್ಫಾರ್ಮೇಷನ್ ಅಂತ ತಿಳ್ಕೊಳ್ತೀನಿ. ಸೊ ಎಂಜಾಯ್ ಮಾಡಿದ್ವಿ ನಾವಂತೂ, ನೀವು ಕೂಡ ಎಂಜಾಯ್ ಮಾಡಿ. ಸೊ ಮುಂದಿನ ಭಾಗದಲ್ಲಿ ಸಿಗೋಣ. ಅಲ್ಲಿವರೆಗೂ thank you so much, take care, bye ಅಂತ ಹೇಳ್ತಾ ಸೊ ಈ ಒಂದು ಸಂಚಿಕೆನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿವರವಾದಂಥ ಮಾಹಿತಿಗಳನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ, ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಶುಭ ದಿನ. So thank you so much, bye ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.